ಪಾಪ ನಮ್ ಕತೆ ಬಿಡಿ, ವಿರೋಧ ಪಕ್ಷದವ್ರ ಕತೆ ಬಿಡಿ, ನಿಮ್ ಸ್ವಂತ ಪಕ್ಷದಲ್ಲಿ ಮಂತ್ರಿಗಳಾಗಿರ್ತಕ್ಕಂಥವ್ರು ವಿಧಾನಸಭೆಯ ಮಂಡಲದಲ್ಲಿ ನಿಂತ್ಕೊಂಡು ಸೆಷನ್ ನಡಿಬೇಕಾರೆ ಹನಿ ಟ್ರ್ಯಾಪು ಅಂತಾರೆ. ಮಂತ್ರಿಗಳು, ಪ್ರಭಾವಿ ಮಂತ್ರಿಗಳು ಅವರು ಹನಿ ಟ್ರ್ಯಾಪು, ಮನಿ ಟ್ರ್ಯಾಪು, ಜನಗಳಿಗೆ ತೆರಿಗೆ ಟ್ರ್ಯಾಪು, ಒಟ್ಟಾರೆಯಾಗಿ ಟ್ರ್ಯಾಪ್ನಲ್ಲಿ ಇಟ್ಬಿಟ್ಟಿದ್ದೀರಿ ಎಲ್ರು. ಯಾರು ಉಸಿರಾಡಂಗಿಲ್ಲ. ಹೇಳ್ತಾರೆ ಪಾಪ, ನೀವು ಅಲೋ ಅಂದ್ರೆ ಅಲೋ ಅಂತಾರಂತೆ. ಅಲೋ ಅಂತ ಅನ್ಸ್ದವ್ರು ಯಾರು? ಅದ್ರ ಹಿಂದಿನ ಮಹಾನ್ ಭಾವ ಯಾರು? ಅದೇ ಹೇಳ್ಬೇಕಲ್ವೇ? ನಾಚಿಕೆ ಆಗೋದಿಲ್ವೇ ನಿಮಗೆ? ನಿಮಗೆ ಈ ರಾಜ್ಯದ ಇತಿಹಾಸವನ್ನ ಇವತ್ತು ಕಪ್ಚುಕ್ಕೆ ತಗೊಂಡ್ ಬರ್ತಕ್ಕಂಥ ನಿಟ್ಟಿನಲ್ಲಿ ನಡ್ಕೊಳ್ತಾ ಇದ್ದೀರಲ್ಲ ಉಪಮುಖ್ಯಮಂತ್ರಿಗಳೇ. ಈ ರಾಜ್ಯದ ಗೌರವವನ್ನ ಕಾಪಾಡಿ. ಎಂತೆಂಥ ಧೀಮಂತ ನಾಯಕರುಗಳು ಈ ರಾಜ್ಯವನ್ನ ನಡೆಸಿದ್ದಾರೆ. ಕೇವಲ ಎರಡೂವರೆ ವರ್ಷದಲ್ಲಿ ನಿಮ್ ಕುರ್ಚಿ ಭದ್ರಪಡಿಸ್ಕೊಳ ಭದ್ರಪಡಿಸ್ಕೊಳ್ಳೋಕ್ಕೋಸ್ಕರ ನಿಮ್ಮ ಸ್ವಪಕ್ಷೀಯರೇ ಪಾಪ ಆರಾರು ಬಾರಿ ಏಳೇಳು ಬಾರಿ ಶಾಸಕರಾಗಿರ್ತಕ್ಕಂಥವ್ರು, ಒಂದು ಬಾರಿ ಎರಡು ಬಾರಿ ಅಲ್ಲ. ಏನ್ ಹೇಳ್ತಾರೆ ಬಿ ಆರ್ ಪಾಟೀಲ್ರು? ಏನ್ ಹೇಳ್ತಾರೆ ಎನ್ ವೈ ಚಂದ್ರಶೇಖರ್ ಅವರು, ಮೊಳಕಾಲ್ಮೂರು ಶಾಸಕರು, ನಿಮ್ ಕಾಂಗ್ರೆಸ್ನ ಶಾಸಕರು ಗೋಪಾಲ್ ಕೃಷ್ಣ ಅವರು, ಸಾರಿ ಕಾಗೆ ಅವ್ರು ಏನ್ ಹೇಳ್ತಾರೆ? ಜನ ನಮ್ಮನ್ ಗೆಲ್ಲಿಸ್ಬಿಟ್ಟವ್ರೆ, ಹೋದ್ರೆ ಹಳ್ಳಿಗಳಲ್ಲಿ ಪ್ರಶ್ನೆ ಮಾಡ್ತಾವ್ರೆ, ರಸ್ತೆ ಹಾಕ್ಸ್ರಿ, ಚರಂಡಿ ಮಾಡಿಸ್ರಿ, ಶಾಲೆ ಕಟ್ಟದಲ್ಲಿ ಕಟ್ಟಡದಲ್ಲಿ ನೀರು ಸೋರ್ತಾ ಇದೆ ಕಣ್ರಿ, ಹತ್ತು ರೂಪಾಯಿ ಪುಡ್ಗ್ಯಾಸ್ ತಗೊಂಬಂದು ಏನಾದ್ರೂ ಅನುದಾನ ಅಂತಕ್ಕಂಥದ್ದು ಅಭಿವೃದ್ಧಿ ಅಂತಕ್ಕಂಥದ್ದು ತೋರಿಸ್ರಿ ಅಂತ ಜನ ತೂಚಿ ಅಂತ ಉಗಿತಾವ್ರೆ ನಮ್ಗೆ. ನಿಮ್ಮ ಸ್ವಂತ ಪಕ್ಷದ ಶಾಸಕರು ಮನೆಗಳು ಕೇಳಕ್ ಹೋದ್ರೆ ನಿಮ್ ಮಂತ್ರಿಗಳಿಗೆ ಇಲ್ಲ, ಅದೇ ಯಾರಾದ್ರೂ ಮಧ್ಯವರ್ತಿಗಳನ್ನ ಇಟ್ಕೊಂಡು ಹೋದ್ರೆ ಆ ಕಡೆಯಿಂದ ಮನೆ ಮಾಡಿಸ್ಕೊ ಬರ್ಬೋದಂತೆ ಪರ್ಸೆಂಟೇಜ್ ಕೊಟ್ಟು. ಹಂತ ಹಂತದಲ್ಲೂ ಭ್ರಷ್ಟಾಚಾರ, ಹಗಲ್ ದರೋಡೆ. ಪಾಪ ಹೇಳ್ತಾರೆ ಐದು ಗ್ಯಾರಂಟಿ ಕೊಟ್ಬಿಟ್ಟೆ, ಐದು ಗ್ಯಾರಂಟಿ ಕೊಟ್ಬಿಟ್ಟೆ. ನಿಮ್ಮನ್ನ ಯಾರಪ್ಪ ಕೇಳ್ದವನು ಐದು ಗ್ಯಾರಂಟಿ ಕೊಡಿ ಅಂತ? ನೀವು ತಾನೇ ನಿಮ್ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡವ್ರು ಮಹಾನುಭಾವರು. ತಿಂಗಳ ತಿಂಗಳ ಕೊಡ್ತೀನಿ ಅಂತ ಹೇಳಿದ್ರಿ. ಗೃಹಲಕ್ಷ್ಮಿ ಯೋಜನೆ ಅಂತೆ, ಗೃಹ ಜ್ಯೋತಿ ಅಂತೆ, ಯುವನಿಧಿ ಅಂತೆ. ಅದಕ್ಕೆ ಈಗ ಸಮಜಾಯಿಸಿ ಉಪಮುಖ್ಯಮಂತ್ರಿಗಳು, ನಾನ್ ಯಾವಾಗ ಹಂಗೆ ಹೇಳಿದ್ವಿ? ನಮ್ಮ ಸರ್ಕಾರ ಹಂಗೆ ಹೇಳೇ ಇಲ್ಲ.
ಯಾವಾಗ ಯಾವಾಗ ಆಯ್ತದೋ ಅವಾಗ ಅವಾಗ ಹಾಕ್ತೀನಿ ಅಂದ್ರು. ಯಾವಾಗ ಹಾಕ್ತೀರಿ? ಬಂತಪ್ಪ ಸಂಸತ್ ಚುನಾವಣೆ, ನಾಲ್ಕು ತಿಂಗಳದು ಐದು ತಿಂಗಳದು ಹಿಡಿದಿಟ್ಕೊಂಡಿದ್ದು ಒಂದೇ ಸಲ ಹೊಡೆಯೋದು. ಬಂತಪ್ಪ ಉಪಚುನಾವಣೆಗಳು, ಸಂಡೂರು, ಶಿಗ್ಗಾವಿ, ಚನ್ನಪಟ್ಟಣ, ತಗ ಹಾಕೊಂಡು ಹೊಡಿ ನಾಲ್ಕು ತಿಂಗಳದು. ಯಾರಪ್ಪನ ಮನೆ ದುಡ್ಡು ಸ್ವಾಮಿ? ನಿಮ್ಮ ಅಪ್ಪನ ಮನೆದ? ನೀವು ಕಷ್ಟಪಟ್ಟು ದುಡ್ದಿರದ? ಜನಗಳು ಬೆವರು ಸುರಿಸಿ ದುಡಿತಾ ಇರ್ತಕ್ಕಂಥ ಈ ಹಣಕಾಸು ಇವತ್ತೇನ್ ನಾಲ್ಕೂವರೆ ಸಾವಿರ ನಾಲ್ಕೂವರೆ ಲಕ್ಷ ಕೋಟಿ ಈ ರಾಜ್ಯದ ದೊಡ್ಡ ಪ್ರಮಾಣದ ಬಡ್ಜೆಟ್ ಅನ್ನ ಕೊಟ್ಟು ಬಿಟ್ಟಿದ್ದೀನಿ ಅಂತ ಆರ್ಥಿಕ ಸಚಿವರು, ಈ ರಾಜ್ಯದ ಮುಖ್ಯಮಂತ್ರಿಗಳು ತನ್ನ ಬೆನ್ನನ್ನು ತಾವು ತಟ್ಕೊಂಡಿದ್ರಲ್ಲ ಸ್ವಾಮಿ. ಎಷ್ಟು ಸಾಲ ಮಾಡಿದಿರಿ? ನಾಲ್ಕೂವರೆ ಲಕ್ಷ ಕೋಟಿ ಬಡ್ಜೆಟ್ ಕೊಟ್ಟಿದ್ದೀರಿ, ಸಾಲ ಎಷ್ಟಾಗದೆ? ಒಬ್ಬೊಬ್ಬ ಪ್ರಜೆ ಮೇಲೆ ಹದಿನಾರೂವರೆ ಸಾವಿರ ರೂಪಾಯಿ ಇವತ್ತು ಸಾಲ ಇದೆ, ಒಬ್ಬೊಬ್ಬ ಪ್ರಜೆ ಮೇಲೆ, ಒಬ್ಬೊಬ್ಬ ಕನ್ನಡಿಗನ ಹೆಗಲ ಮೇಲೆ ಇವತ್ತು. ಅದ್ರ ಬಗ್ಗೆ ಹೇಳ್ತೀರಾ? ಹೇಳ್ಬೇಕಲ್ವ ಎಲ್ಲ? ಬರೀ ಬೆನ್ ತಟ್ಕೊಬಿಟ್ರೆ ಆಯ್ತಾ?
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.